ಏನ್ ಬೇಕು? ಬೇಡವಾ? ಬೇಡ. ಏನ್ ಬೇಕು? ಹಾ, ಹಿಂಗೆ ಚೆನ್ನಾಗಿ ನೈಸ್ ಮಾಡ್ತೀಯ, ಹಿಂಗೆ ಚೆನ್ನಾಗಿ ನೈಸ್ ಮಾಡ್ತೀಯ. ಫೋನ್ ಕೊಡಲ್ಲ ನಾನು, ಹೋಗು. ಏನೋ ಏನ್ ಬೇಕು ನಿನಗೆ? ಕಾಸಿಲ್ಲ ಬಿಡು ಜೋಬಲ್ಲಿ, ನೋಡು ಜೋಬಲ್ಲಿ ನೋಡಿ, ಇಲ್ಲ ಕಾಸು. ನೋಡು ಜೋಬಲ್ಲಿ ನೋಡಿ, ಇಲ್ಲ ಕಾಸು. ಕಾಸಿಲ್ಲಮ್ಮ, ಹೊಸ್ತೊಡ್ಕುಗೆ ಎಲ್ಲ ಖಾಲಿ ಆಗೋಯ್ತು ನೋಡು. ಹ್ಮ್ ಯಾರದು? ಯಾರದು? ತತ್ತು. ಈ ಕಡೆ ಈ ಕಡೆ ಇರೋದು ಯಾರು? ಅಪ್ಪ. ಅಪ್ಪನಾ?
ಅಪ್ಪ
ನೀನ್ ಯಾರು?
ಅಪ್ಪ ನೋಡು.
ನೀನು ನೀನು ನೀನ್ ನೀನ್ ಯಾರು?
ಅಪ್ಪ
ಹ್ಞೂ ಬರೀ, ಇನ್ನೂ ಟೂ ಟೈಮ್ಸ್ ಬರೀ. ನೀನ್ ಯಾರು? ಅಪ್ಪ. ನಾನು ಅಪ್ಪ, ನೀನು ತತು. ನೀನ್ ತತು. ಏಯ್ ಏನು? ಹಾ, ನೈಸ್ ಚೆನ್ನಾಗಿ ಮಾಡ್ತಾನೆ ನನ್ನ ಮಗ ಅವನ. ಹ್ಮ್ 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 ನಾನೇ ಇಲ್ಲಿ ಕಚ್ಚು ಬಿಡ್ತೀನಿ. ನಾನು ಯಾರು ಗೊತ್ತಾ? ಸಿಂಹ ನಾನು.
ಸಿಂಹ ಏನ್ ತಿಂತದೆ?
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 ಅದೇ ಸಿಂಹ ಏನ್ ತಿಂತದೆ?
ಸಿಂಹ ಏನ್ ತಿಂತದೆ?
ಸಿಂಹ ಏನ್ ತಿಂತದೆ?
ಜಿಂಕೆ ತಿಂತದೆ.
ಜಿಂಕೆ ಇಲ್ಲದೆ ಹಿಡ್ಕೊಂಬೋಗು, ತಿಂತೀನಿ.
ಕಾಳು ಬೇಡ.
ಮತ್ತೆ ಏನ್ ತಿಂತದೆ ಏನ್ ತಿಂತದೆ ಅಂತ ನನ್ ಕೇಳ್ತೀಯ?
ಸಿಂಹ ಏನ್ ತಿಂತದೆ?
ಸಿಂಹ ಏನ್ ತಿಂತದೆ? ಮುದ್ದೆ ಅನ್ನ ಸಾರು ತಿಂತದೆ, ಹೌದು ತಾನೇ?
ಜಿಂಕೆ ಕಂಡ್ರೆ ಜಿಂಕೆ ಕಂಡು ತಿಂತದೆ.
ಜಿಂಕೆ ಕಂಡ್ರೆ, ಕಾಣ್ಲಿಲ್ಲ ಅಂದ್ರೆ ಮುದ್ದೆ ತಿಂತದೆ, ಇಲ್ಲ ಅಂದ್ರೆ ಅನ್ನ ಸಾರು ತುಪ್ಪ ತಿಂತದೆ.
ಕಾಳಿಲ್ಲ
ಹ
ಕಾಳಿಲ್ಲ ಅಂದ್ರೆ ಹಸುವಾಳ ಇರ್ತದೆ.
ಹೌದಾ?
ಹ್ಮ್
ದರ್ಶು, ಅಯ್ಯಯ್ಯಪ್ಪ,
ಅವನೇನ್ ಹೇಳ್ತೀಯ?
ಏಯ್ ಎಲ್ಲದು? ಏ ಹೇ ಹೇ ನಾಟಕ ಅಲ್ಲ. ಏಯ್ ಕಚ್ಬಿಡ್ತೀನಿ ಹಂಗೆ.
ನಿನ್ನಂತ ಯೋಗಿ ಎಲ್ಲಿ ಸಿಗ್ತಾನೆ
ಯಾಕೆ ಯಾಕೆ?
ಅಲ್ವಾ? I love you Siddha.
ಅಯ್ಯ ಅಮ್ಮ, ಕಚ್ಚಿ ಬಿಡ್ತೀನಿ.
ಹ್ಮ್ ಈಗ ನಂಗೆ ಬೇಡ ನಿನ್ ಪುತ್ತ ಅಪ್ಪ, ನಂಗೆ ನಿನ್ ಪುತ್ತ ಬೇಡ, ನಿನ್ ಪುತ್ತ ಬೇಡ ನಂಗೆ, ಬೇಡ ನಂಗೆ ಬೇಡ ನಿನ್ನ ಪುತ್ತ. ಬರಿಯಪ್ಪ ನೀನು. ಹಾ ಹ್ಞೂ ಯಾರಿದು? ತತ್ತು ಅಲ್ಲ,
ನೀನು ಕುತ್ಕೊಂಡ್ ಬರಿಯ.
ತತ್ತು ಹಿಂದೆ ಇರೋದು ಯಾರು? ಬೇಡವಾ? ಹೋಗಲಿ ಯಮ್ಮ. ಹ್ಮ್.
ಫೋಟೋ ಫ್ರೇಮೇ ಮಾಡಿಸ್ತೀನಿ.